ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಹೇಗಿದ್ದೀರಾ? ದೇವರ ಕೃಪೆಯಿಂದ ನೀವೆಲ್ಲರೂ ಕ್ಷೇಮದಿಂದಿದ್ದೀರೆಂಬುದಾಗಿ ನಾನು ಭಾವಿಸುತ್ತಾ ಇದ್ದೇನೆ. ಈ ದಿನ ಕೂಡ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಬೇಕಾದದ್ದು ಒಂದೇ. ಅದಕ್ಕೆ ಆಧಾರವಾಗಿ ಲೂಕನ ಬರೆದ ಸುವಾರ್ತೆ 10ನೇ ಅಧ್ಯಾಯ 42ನೇ ವಚನ. ಕೆಲವು ಮಾತ್ರ ಒಂದೇ, ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ ಎಂದು ಉತ್ತರ ಕೊಟ್ಟನು. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ಯೇಸುಸ್ವಾಮಿ ನುಡಿದಂಥ ಈ ಮಾತುಗಳು ಯಾರಿಗೆ ಹೇಳುತ್ತಾ ಇದ್ದಾರೆ ಗೊತ್ತಾ? ಮಾರ್ಥಳಿಗೆ. ಮಾರ್ಥಳು ಅನೇಕ ಚಿಂತಾ ವಿಷಯವಾಗಿ ಅವಳು ಭಾರದಿಂದ, ಸ್ವಾಮಿ ನನ್ನ ತಂಗಿ ಸೇವೆಗೆ ನಾನೊಬ್ಬಳೇ ಬಿಟ್ಟಿದ್ದಾಳೆ, ನಾನು ಕಿಚನ್ನಲ್ಲಿ ಬಹಳ ಕಷ್ಟಪಡುತ್ತಾ ಇದ್ದೇನೆ, ನೀವು ಆಲೋಚನೆ ಹೇಳಿ ಕಳಿಸ್ರಿ ಎಂಬುದಾಗಿ ಹೇಳಿದಾಗ ತಂಗಿಗೆ ದೇವರು ಬುದ್ಧಿವಾದವನ್ನು ಹೇಳಲಿಲ್ಲ, ಅಕ್ಕನಿಗೆ ಬುದ್ಧಿವಾದವನ್ನು ಹೇಳುತ್ತಾ ಇದ್ದಾರೆ. ಮಾರ್ಥಳೆ ಮಾರ್ಥಳೆ, ಬೇಕಾದದ್ದು ಒಂದೇ, ಆ ಒಂದು ಸಂಗತಿಯನ್ನು ನಿನ್ನ ತಂಗಿ ಆರಿಸಿಕೊಂಡಿದ್ದಾಳೆ, ಆ ಸಂಗತಿ ನಿನಗೂ ಬೇಕು ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ನೋಡ್ರಿ, ತಂಗಿ ಯೇಸುವಿನ ಪಾದದಲ್ಲಿ ಬ್ಯುಸಿಯಾಗಿದ್ದಾಳೆ, ಅಕ್ಕ ಕಿಚನ್ನಲ್ಲಿ ಬ್ಯುಸಿಯಾಗಿದ್ದಾಳೆ. ನೋಡ್ರಿ, ದೇವರಿಗೆ ಬೇಕಾಗಿರುವಂಥದ್ದು ಯೇಸುವಿನ ಪಾದದ ಕೆಳಗೆ ಬ್ಯುಸಿಯಾಗಿರುವಂಥ ಜನರನ್ನು ದೇವರು ಹುಡುಕುತ್ತಾ ಇದ್ದಾರೆ. ಪಾಸ್ಟರ್, ನಾನು 24 ಅವರ್ಸು ಬ್ಯುಸಿ ಪಾಸ್ಟರ್, ನನ್ನ ಮಕ್ಕಳು ನೋಡ್ಕೊಳ್ಳೋದು, ಗಂಡನ ನೋಡ್ಕೊಳ್ಳೋದು, ಅದರಲ್ಲೇ ನನ್ನ ಸಮಯವೆಲ್ಲ ವ್ಯರ್ಥವಾಗಿಬಿಡ್ತದೆ, ನನ್ನ ಜೀವನವೆಲ್ಲ ಅದಕ್ಕೆ ಹೋಗ್ಬಿಡ್ತದೆ ಅಂತ ಹೇಳ್ತಾ ಇದ್ದೀರಾ. ದೇವರು ಇವತ್ತು ನಿಮಗೆ ಹೇಳುತ್ತಾ ಇದ್ದಾರೆ, ಪ್ರೀತಿಯ ತಾಯಿಯೇ, ಪ್ರೀತಿಯ ಸಹೋದರಿ, ಪ್ರೀತಿಯ ಅನ್ನ, ದೇವರು ನಿಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ, ಬೇಕಾದದ್ದು ಒಂದು ಮಾತ್ರ, ಅಂದರೆ ದೇವ ಸಮ್ಮುಖದಲ್ಲಿ, ದೇವ ಸಾನ್ನಿಧ್ಯದಲ್ಲಿ ಇರುವಂಥ ಅನುಭವ ನಮಗೆ ಬೇಕು ಎಂಬುದಾಗಿ ಇಲ್ಲಿ ಸ್ವಾಮಿ ಹೇಳುತ್ತಿದ್ದಾರೆ. ಒಂದು ಚಿಕ್ಕ ಉದಾಹರಣೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಹೊಸ ರಾಜನೊಬ್ಬನು ದೇಶವನ್ನು ಆಳುವುದಕ್ಕಾಗಿ ಪದವಿ ಸ್ವೀಕಾರ ಮಾಡಿದ ಬಳಿಕ ತನ್ನ ರಾಜ್ಯದ ಎಲ್ಲ ಕಾರ್ಯಗಳನ್ನು ಕ್ರಮಪಡಿಸಿದನು. ಅವನ ಮನಸ್ಸಿನಲ್ಲಿ ಒಂದು ತೀರ್ಮಾನ ಮಾಡಿದನು. ಏನಂತ ಹೇಳಿದ್ರೆ, ನನಗೆ ಸಮಯ ಸಿಕ್ಕಾಗಲೆಲ್ಲ ದೇಶದ ಮುಖ್ಯ ಬೀದಿಗಳಲ್ಲಿ ಹೋಗಿ ಬಡತನದಲ್ಲಿ ಇರುವಂಥ ವ್ಯಕ್ತಿಗಳಿಗೆ ನಾನು ಸಹಾಯ ಮಾಡುತ್ತೇನೆಂಬುದಾಗಿ ತೀರ್ಮಾನಿಸಿದ.
ಒಂದು ದಿನ ಹಾಗೆ ಅವನು ಹೋಗುತ್ತಿರುವಾಗ ಒಬ್ಬ ಬಡ ಮನುಷ್ಯನನ್ನು ಸಂಧಿಸಿದ. ಹರಿದ ಬಟ್ಟೆ, ಎಣ್ಣೆಯನ್ನೇ ನೋಡಿರದ ತಲೆ, ಆಹಾರ ಇಲ್ಲದರಿಂದ ಬಹಳ ತೆಳ್ಳಗಾಗಿದ್ದ, ಶರೀರ ಕೈ ಕಾಲುಗಳಲ್ಲಿ ಹುಣ್ಣುಗಳೊಂದಿಗೆ ಕೈ ಚಾಚಿ ಕುಳಿತಿದ್ದ. ರಾಜ ಅವನ ಹತ್ತಿರ ಹೋಗಿ, ನಿನಗೆ ಸಹಾಯ ಮಾಡಲೇ, ನಿನಗೆ ಸಹಾಯ ಮಾಡಬೇಕೇ ಎಂಬುದಾಗಿ ಕೇಳಿದನು. ಅದಕ್ಕೆ ಆ ಬಡ ವ್ಯಕ್ತಿ, ಬಡ ಮನುಷ್ಯ ಒಂದು ನಿಮಿಷ ಹಾಗೇ ತನ್ನ ಸ್ಥಿತಿಯನ್ನು ಗ್ರಹಿಸಿ, ಅಯ್ಯ ಹೌದು, ನನಗೆ ಸಹಾಯ ಮಾಡ್ರಿ, ಏನು ಮಾಡಬೇಕು ನಾನು ನಿನಗೆ, ಹಣವನ್ನು ಕೊಡ್ಲಾ, ಆಸ್ತಿಯನ್ನು ಕೊಡ್ಲಾ, ಮನೆ ಕಟ್ಕೊಡ್ಲಾ ಎಂಬುದಾಗಿ ಕೇಳಿದಾಗ, ರಾಜನೇ ಅದು ಯಾವುದು ನನಗೆ ಬೇಡ, ನನಗೊಂದು ಆಸೆ ಬಯಕೆ ಇದೆ, ನಾನು ನಿನ್ನೊಂದಿಗೆ ಒಂದು ದಿನವಾದರೂ ಇರಬೇಕು, ನಿನ್ನೊಂದಿಗೆ ನಾನಿರಬೇಕು ಎಂಬುದಾಗಿ ತಿಳಿಸಿದ. ಕೂಡಲೇ ಅವನನ್ನು ತನ್ನ ರಥದಲ್ಲಿ ಹತ್ತಿಸಿಕೊಂಡು ಅರಮನೆಗೆ ಬಂದು ಕೆಲಸದವರನ್ನ ಕರೆದು, ಇವನ ತಲೆಯ ಕೂದಲನ್ನು ಚೆನ್ನಾಗಿ ಕತ್ತರಿಸ್ರಿ, ಇವನಿಗೆ ಚೆನ್ನಾಗಿ ಸ್ನಾನ ಮಾಡಿಸ್ರಿ, ಬೆಳೆಯುಳ್ಳ ಒಳ್ಳೆಯ ವಸ್ತ್ರಗಳನ್ನು ಹಾಕಿ, ಎಣ್ಣೆ ಹಚ್ಚಿ ಹುಣ್ಣುಗಳಿಗೆ ಔಷಧಿ ಹಚ್ಚಿರಿ, ರಾಜ್ಯದಲ್ಲಿ ಒಂದು ಸ್ಥಳವನ್ನು, ಅರಮನೆಯಲ್ಲಿ ಒಂದು ಸ್ಥಳವನ್ನು ಸಿದ್ಧ ಮಾಡ್ರಿ ಎಂಬುದಾಗಿ ಆಜ್ಞಾಪನೆಯನ್ನು ಕೊಟ್ಟ. ಕೆಲಸದವರಿಗೆ ಎಲ್ಲ ಒಂದೇ ಆಶ್ಚರ್ಯ, ಇವನಿಗೆ ಯಾಕೆ ಇಷ್ಟೊಂದು ಮರ್ಯಾದೆ, ನಾವೆಷ್ಟೋ ಕಷ್ಟಪಟ್ಟು ಇಲ್ಲೇ ದುಡಿತಾ ಇದ್ವಿ, ಇಷ್ಟು ಮರ್ಯಾದೆ ಒಂದು ದಿನ ಕೂಡ ರಾಜ್ಯ ನಮ್ಮೊಂದಿಗೆ ತೋರಿಸ್ಲಿಲ್ವಲ್ಲ, ಯಾಕಪ್ಪ ನಿನಗೆ ಇಷ್ಟೊಂದು ರಾಜ್ಯನು ನಿನಗೆ ಮರ್ಯಾದೆ ಕೊಡ್ತಾ ಅದನ್ನು ಏನು ವಿಷಯ? ಏನೂ ಇಲ್ಲ, ಆ ರಾಜ್ಯ ನನಗೆ ಕೇಳಿದ ನಿನಗೆ ಕೋರಿಕೆ ಏನೆಂಬುದಾಗಿ ನನ್ನ ಕೋರಿಕೆ ಹೇಳಿದೆ, ರಾಜನೇ ನಾನು ನಿನ್ನ ಜೊತೆಯಲ್ಲಿ ಇರಬೇಕೆಂಬುದಾಗಿ. ಆ ಒಂದು ಕೋರಿಕೆಗೆ ರಾಜನು ಇಷ್ಟೆಲ್ಲ ಸನ್ಮಾನ ಮಾಡಿ ನನ್ನನ್ನು ನೋಡಿಕೊಳ್ಳುತ್ತಾ ಇರೋದು. ಆಗ ಕೆಲಸದವರಿಗೆ ಅರ್ಥವಾಯಿತು, ಇಷ್ಟು ದಿವಸ ನಾವು ರಾಜನಿಗೆ ಅದು ಕೊಡು, ಇದು ಕೊಡು, ಅದು ಬೇಕು, ಇದು ಬೇಕೆಂಬುದಾಗಿ ಕೇಳುತ್ತಾ ಇದ್ವಿ, ರಾಜನೇ ನನಗೆ ನೀವು ಬೇಕೆಂಬುದಾಗಿ ಒಂದು ದಿನ ನಾವು ಕೇಳಲಿಲ್ಲ, ಅದಕ್ಕೆ ಆ ಸೌಭಾಗ್ಯ ನಮಗಿಲ್ಲ ಎಂಬುದಾಗಿ ಕೆಲಸದವರು ಬಹಳ ದುಃಖಭರಿತರಾದರು. ನೋಡ್ರಿ, ಆ ಬಡವನಿಗೆ ಸಿಕ್ಕಂಥ ಆ ಭಾಗ್ಯ, ಅವನು ಆಸೆ ಪಟ್ಟಂಥ ಒಂದು ಕಾರ್ಯ, ನಾನು ರಾಜನ ಜೊತೆಯಲ್ಲಿ ಇರಬೇಕು. ಪ್ರೀತಿಯುಳ್ಳ ದೇವಜನರೇ, ನಾವು ಆಲಯಕ್ಕೆ ಹೋಗಬಹುದು, ಪ್ರಾರ್ಥಿಸಬಹುದು, ಸತ್ಯವೇದ ಸ್ತೋತ್ರ ಓದಬಹುದು, ಅನೇಕ ಸೇವೆಯನ್ನು ಮಾಡಬಹುದು. ಆದರೆ ಒಂದು ದಿನವಾದರೂ ನಾವು ಹಂಬಲದಿಂದ ಕೇಳಿದ್ದೇವೆಯಾ, ದೇವರೇ ನಾನು ನಿನ್ನ ಜೊತೆಯಲ್ಲಿ ಇರಬೇಕು. ಅದಕ್ಕೆ ಇಲ್ಲಿ ಸ್ವಾಮಿ ಮಾರ್ತಳಿಗೆ ಹೇಳುತ್ತಾ ಇದ್ದಾರೆ, ಮಾರ್ತಳೆ ಮಾರ್ತಳೆ, ನೀನು ಅನೇಕ ಚಿಂತೆಯಲ್ಲಿ ಗಡಿಬಿಡಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀಯಾ, ಬೇಕಾದದ್ದು ಒಂದು ಮಾತ್ರ, ಆ ಉತ್ತಮ ಭಾಗವನ್ನು ಮರಿಯಳು ಆಯ್ದುಕೊಂಡಿದ್ದಾಳೆ, ಆಕೆಯಿಂದ ಅದು ತೆಗೆಯಲ್ಪಡುವುದಿಲ್ಲ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತವನ್ನು ಒಪ್ಪಿಸಿಕೊಡೋಣ.
ಓ ಸ್ತೋತ್ರ ದೇವರೇ, ನನಗೆ ಅದನ್ನು ಮಾಡ್ರಿ, ಇದನ್ನು ಮಾಡ್ರಿ, ಅದನ್ನು ಕೊಡ್ರಿ, ಇದನ್ನು ಕೊಡ್ರಿ ಎಂಬುದಾಗಿ ಕೇಳ್ತಾ ಇರ್ತವೆ. ಒಂದು ದಿವಸ ದೇವರ ಬಳಿ ಕೇಳೋಣ, ಸ್ವಾಮಿ ಸದಾ ನಾನು ನಿನ್ನ ಜೊತೆ ಇರಬೇಕು, ನಿನ್ನ ಜೊತೆಯಲ್ಲಿ ನಿನ್ನ ಪಾದದಲ್ಲೇ ಕಾದು ಕುಳಿತುಕೊಳ್ಳುವಂಥ ಅನುಭವವನ್ನು ನನಗೆ ದಯಪಾಲಿಸಿರಿ ಎಂಬುದಾಗಿ ದೇವರನ್ನ ನೋಡಿ ಕೇಳ್ರಿ. ನಿಶ್ಚಯವಾಗಿ ಓ ಸ್ತೋತ್ರ ದೇವರು ನಿಮ್ಮ ಜೊತೆಯಲ್ಲಿದ್ದು ಅತ್ಯದ್ಭುತಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡುತ್ತಾರೆ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅನುದಿನವೂ ನಮ್ಮೊಂದಿಗಿರಲು ಬಯಸುವ ದೇವರು ಅಪ್ಪ ಕರ್ತನೇ, ಆ ಬಡ ಮನುಷ್ಯನು ನಾನು ರಾಜನ ಜೊತೆಯಲ್ಲಿ ಇರಬೇಕೆಂಬಂಥ ಒಂದೇ ಒಂದು ಹಂಬಲ, ಮರಿಯಳಿಗೆ ನಿಮ್ಮ ಪಾದದಲ್ಲಿ ಕಾದು ಕುಳಿತುಕೊಳ್ಳುವಂಥ ಒಂದು ಹಂಬಲ, ಆ ವಿಧವಾದಂಥ ಹಂಬಲವನ್ನು ನಮಗೂ ದಯಪಾಲಿಸಿರಿ ಸ್ವಾಮಿ. ಕರ್ತನೆ, ಯಾವಾಗಲೂ ನಿನ್ನ ಪಾದದಲ್ಲಿ ಕಾದು ಕುಳಿತುಕೊಳ್ಳುವಂತೆ, ನಿನ್ನ ಸ್ವರವನ್ನು ಕೇಳಿಸಿಕೊಳ್ಳುವಂತೆ, ನಿನ್ನೊಂದಿಗೆ ನಡೆಯುವಂಥ ಅನುಭವಗಳನ್ನು ಕೊಡ್ರಿ. ಲೋಕದ ಬ್ಯುಸಿಯಾದ ಕಾರ್ಯಗಳಲ್ಲಿ ನಾವು ದೇವರೇ ಮಾಡಿರುವ ಕಾರ್ಯಗಳನ್ನೇ ಮಾಡಿ ಮಾಡಿ ಸೋತು ಹೋಗಿದ್ದೇವೆ. ನಮ್ಮ ಜೀವಿತ ಬರಿದಾಗಿದೆ ಸ್ವಾಮಿ. ನಿಮ್ಮ ಪಾದದಲ್ಲಿ ಕಾದಿರುವಂಥ ಅನುಭವಗಳನ್ನು ಕೊಡ್ರಿ. ಈ ದಿನ ಕೂಡ ಈ ದೈನಂದಿನ ಜ್ಞಾನವನ್ನು ಓ ಸ್ತೋತ್ರ ವೀಕ್ಷಿಸಿದಂಥ ಪ್ರತಿಯೊಬ್ಬರನ್ನು ನೀವು ಬ್ಲೆಸ್ ಮಾಡಿರಿ. ಪ್ರತಿಯೊಬ್ಬರ ಜೊತೆಯಲ್ಲಿ ನಿಮ್ಮ ದೈವಿಕವಾದ ಹಸ್ತ ಇರಲಿ, ನಮ್ಮನ್ನು ಆಳ್ವಿಕೆ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಪ್ರೀತಿಯುಳ್ಳ ದೇವಜನರೇ, ಹಾಗಿರುವುದಾದರೆ ದೇವರು ಬಯಸುವಂಥ ಒಂದೇ ಒಂದು ಕಾರ್ಯ, ಆತನ ಸಮ್ಮುಖದಲ್ಲಿ ಆತನ ಪಾದದಲ್ಲಿ ಕಾದಿರುವಂಥ ಅನುಭವ ನಮಗೆ ಉಂಟಾಗಲಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you all.